ನವೆಂಬರ್ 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 ನವೆಂಬರ್ಗೆ C M Siddaramaiah ರಾಜೀನಾಮೆ ಕೊಡ್ತಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಹಿಂಗಂತ ಬಿಜೆಪಿ ಸೇರಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಗಂಗಾವತಿ ಶಾಸಕರು ಹೇಳಿದ್ದಾರೆ. ಆದರೆ ಮತ್ತೊಂದು ಕಡೆ ಮುಖ್ಯ ದೇವರಾಜ ದೇವರಾಜ ಅರಸು ಅವರಿಗಿಂತ ಒಂದು ದಿನ ಹೆಚ್ಚು ಅಧಿಕಾರವನ್ನ ನಡೆಸಿ ಸಿ ಎಂ ಆಗಿ ನಂತರ ರಾಜೀನಾಮೆ ಕೊಡ್ತಾರೆ ಅಂತ ಕೂಡ ಇವರು ಉಲ್ಲೇಖ ಮಾಡಿದ್ದಾರೆ. ನಾನು ಅದಾದ್ಮೇಲೆ ಸೀಟ್ ಬಿಟ್ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬಟ್ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆಯ ಪ್ರಕಾರ ನವೆಂಬರ್ಗೆ ರಾಜೀನಾಮೆ ಕೊಡಲೇಬೇಕು. ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ಮಾಡಿಕೊಂಡಿದ್ದಾರೆ. ಡಿ ಕೆ she Siddu ಮಧ್ಯೆ ಐವತ್ತೈವತ್ತು ಫಿಫ್ಟಿ ಫಿಫ್ಟಿ ಅಧಿಕಾರದ ಒಪ್ಪಂದ ಆಗಿದೆ. ಡಿ ಕೆ she ಈಗಾಗಲೇ ಬುನಾದಿ ಹಾಕೋಕೆ ಶುರು ಮಾಡಿದ್ದಾರೆ. ನನಗಿರುವ ಮಾಹಿತಿ ಪ್ರಕಾರ ಸಿದ್ದು ರಾಜೀನಾಮೆ ಕೊಡ್ತಾರೆ. ದೇವರಾಜ ಅರಸು ಅವರಿಗಿಂತ ಒಂದು ದಿನ ಹೆಚ್ಚು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅಧಿಕಾರ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ತಾರೆ ಅಂತ ಸುಳ್ಯದಲ್ಲಿ ಹೇಳಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಗೊಂದಲಕಾರಿ ಹೇಳಿಕೆ. ಹಂಗಾರೆ ನವೆಂಬರ್ಗೆ ಹೇಗೆ ಮುಖ್ಯಮಂತ್ರಿ ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು? ನವೆಂಬರ್ ಅಲ್ಲ, ಅವ್ರದ್ದು ಏಳು ವರ್ಷ ಎಂಟು ತಿಂಗಳು ಮುಖ್ಯಮಂತ್ರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ದಾರೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿ. ಸೆವೆನ್ ಇಯರ್ಸ್ ಏಯ್ಟ್ ಮಂತ್ಸ್ ಆಗಬೇಕು ಅಂತಂದರೆ ನವೆಂಬರ್ ಹದಿನೈದಕ್ಕೆ ಎರಡೂವರೆ ವರ್ಷ ಆಗತ್ತೆ, ಎರಡು ವರ್ಷ ಆರು ತಿಂಗಳು. ಡಿಸೆಂಬರ್ ಹದಿನೈದಕ್ಕೆ ಎರಡು ವರ್ಷ ಏಳು ತಿಂಗಳು, ಸಂಕ್ರಾಂತಿಗೆ ಎರಡು ವರ್ಷ ಎಂಟು ತಿಂಗಳು ಕಂಪ್ಲೀಟ್ ಆಗುತ್ತೆ. ಆಗ ರಾಜೀನಾಮೆ ಕೊಡ್ಬೋದು ಜನ ರೆಡ್ಡಿಯವರ ಪ್ರಕಾರ. ನವೆಂಬರ್ ಮುಖ್ಯಮಂತ್ರಿ ಆಗ್ತಾರಂತೆ, ದೇವರಾಜ ಅರಸು ದಿನಗಳನ್ನು ತುಂಬಿಸ್ತಾರಂತೆ. ಅಂದರೆ ಕ್ಲಾರಿಟಿ ಇಲ್ಲ ರೆಡ್ಡಿ ಅವ್ರಿಗೆ. ಅಂಡ್ ಎರಡನೇದು, ಇಷ್ಟೆಲ್ಲ ಹೇಳುವಂಥವ್ರು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಯಾವತ್ತು ನೇಮಕ ಆಗ್ತಾರೆ ಅಂತ ಹೇಳಕ್ಕಾಗ್ತಾರೆ ಅವ್ರ ಕೈಲಿ. ಬಿ ಜೆ ಪಿ ರಾಜ್ಯಾಧ್ಯಕ್ಷ ಹಣೆ ಬರ ಹೇಳಕ್ಕಾಗ್ತಾರೆ ಅವ್ರ ಕೈಲಿ. ಕಾಂಗ್ರೆಸ್ ಅಲ್ಲಿ ಸಿ ಎಂ ಯಾವಾಗ ಚೇಂಜ್ ಆಗುತ್ತೆ, ಸಿದ್ದರಾಮಯ್ಯ ಯಾವಾಗ ರಾಜೀನಾಮೆ ಕೊಡ್ತಾರೆ, ಎಲ್ಲಿವರೆಗೆ ಇರ್ತಾರೆ ಅಂತ ಚೆನ್ನಾಗಿ ಪ್ರಿಡಿಕ್ಷನ್ ಮಾಡ್ತಾರಪ್ಪ. ಯಾವಾಗ ರಾಜ್ಯಾಧ್ಯಕ್ಷ ನೇಮಕ ಮಾಡ್ತೀರಿ ಹೊಸದಾಗಿ, ಇಲ್ಲ ಯಾವಾಗ ಮುಂದುವರ್ಸೋದು ಅನೌನ್ಸ್ ಮಾಡ್ತೀರಿ ಅಂತ ಹೇಳ್ತಾ ಇಲ್ಲ. ಸಹಜವಾಗಿ ಕಾಂಗ್ರೆಸ್ನಲ್ಲಿ ಡಿ ಕೆ ಟೀಮ್ ಹೇಳುವಂತೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಮೂವತ್ತು ತಿಂಗಳು ಮೂವತ್ತು ತಿಂಗಳು ತರ್ಟಿ ತರ್ಟಿ ಇದು ಒಂದು ದಿನ ಮೊದಲೇ ರಾಜೀನಾಮೆ ಕೊಡ್ತೀನಿ ಅಂತ, ಒಂದು ವಾರ ಮೊದಲೇ ರಾಜೀನಾಮೆ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅನ್ನೋದು ಒಂದು ಚರ್ಚೆ. ಇನ್ನೊಂದು ಕಡೆ ದೇವರಾಜ ಅರಸು ಅವರ ದಾಖಲೆ ಮುರಿಬೇಕು ಅನ್ನೋದು ಕೂಡ ಅವ್ರಿಗೆ ಆಸೆ ಇದೆ. ಅದರ ಪ್ರಕಾರ ಆದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದಕ್ಕೆ ರಾಜೀನಾಮೆ ಕೊಡಬೇಕಾಗತ್ತೆ. ಹಾಗಾಗಿ ಸಿದ್ದರಾಮಯ್ಯನವರು ಐದು ವರ್ಷ ಸಂಪೂರ್ಣವಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಡಿ ಕೆ ಶಿವಕುಮಾರ್ ನನ್ನ ಟೈಮ್ ಬರಲಿ ಅಂತ ಕಾಯ್ತಿದ್ದಾರೆ. ನನ್ನ ಟೈಮ್ ಬರುತ್ತೆ ಬಂತು ಅಂತ ಕಾಯ್ತಿದ್ದಾರೆ. ಬಟ್ ಕಾಂಗ್ರೆಸ್ನ ಗೊಂದಲಗಳಿಗೆ ಎಲ್ಗೂ ರಿಯಾಕ್ಟ್ ಮಾಡ್ತಾವ್ರೆ. ಆದರೆ ಒಂದಂತೂ ಸತ್ಯ, ಕಾಂಗ್ರೆಸ್ನ ಗೊಂದಲಗಳ ಬಗ್ಗೆ ರಿಯಾಕ್ಟ್ ಮಾಡುವಷ್ಟು ಅದ್ಭುತವಾಗೇನು ಬಿ ಜೆ ಪಿ ಇಲ್ಲ. ಬಿ ಜೆ ಪಿ ಹಿಂದೆ ಬಿ ಜೆ ಪಿಲೇ ಮನೆಯೊಂದು ಮೂರು ನೂರು ಬಾಗ್ಲಾಕುತ್ತವೆ.
ಅದನ್ನು ಅವ್ರನ್ನ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಹೊಲ್ಕೊಳಕ್ಕಾಗ್ತಾ ಇಲ್ಲ. ಬಟ್ ಇವರೆಲ್ಲ ಕಾಂಗ್ರೆಸ್ ಬಗ್ಗೆ ಕಾಮೆಂಟ್ ಮಾಡ್ತಾವ್ರೆ. ರೈಟ್, ಅದೇನೇ ಇರಲಿ, ಕಾಮೆಂಟ್ ಮಾಡಬಾರ್ದು ಅಂತೇನಿಲ್ಲ. ಆದರೆ ಅವರ ಸಮಸ್ಯೆಗಳ ಬಗ್ಗೆ ಮಾತ್ರ ಯಾರು ಕೇಳ್ತಾ ಇಲ್ಲ. ಯಾವ್ದು ಯಾವ್ದು ರಾಜ್ಯಾಧ್ಯಕ್ಷರು ನೇಮಕ ಆಗುತ್ತೆ, ಏನಾಗುತ್ತೆ ಅಂತ. ಬಟ್ ನವೆಂಬರ್ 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 ಅನ್ನೋದು ಮಾಹಿತಿಗಳ ಪ್ರಕಾರ ಸತ್ಯ, ನವೆಂಬರ್. ಬಟ್ ಈಗ ಮತ್ತೆ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಆ ದಾಖಲೆ ಮುರಿಬೇಕು ಅಂತಿರೋದು ಕೂಡ ಸತ್ಯನೇ, ಸುಳ್ಳೇನಲ್ಲ. ಆದ್ರೆ ಈಗ ಮಧ್ಯೆ ಯಾಕೆ ಐದು ವರ್ಷ ಅಂದರು ಅಂತಂದರೆ ಆಡಳಿತ ಕೈ ತಪ್ಪೋಗುತ್ತೆ. ಹೆಂಗಿದ್ರು ಮನುಷ್ಯ ರಾಜೀನಾಮೆ ಕೊಡ್ತಾರೆ, ತಾಳಪ್ಪ ಇವರವೆಲ್ಲ ಹೋಲ್ಡ್ ಮಾಡಮ್ಮ, ಹೊಸ ಮಂತ್ರಿಗಿರಿ ಬಂದ್ಬಿಟ್ರೆ ಮತ್ತೆ ಅವ್ರಿಗೆಲ್ಲ ಸೆಟ್ಲ್ ಮಾಡಬೇಕು ಅಂತ ವ್ಯತ್ಯಾಸ ಆಗತ್ತೆ ಅನ್ನೋ ಕಾರಣಕ್ಕೆ ಹಿಂಗೆ ಹೇಳಿರ್ಬೋದೇನೋ. ಯಾಕೆಂದರೆ ಈ ಮಂತ್ರಿಗೇನೋ ಸೆಟ್ಲ್ ಮಾಡಿದ್ರೆ ಮತ್ತೆ ಹೊಸ ಮಂತ್ರಿಗೆ ಸೆಟ್ಲ್ ಮಾಡಬೇಕಲ್ಲ ಆ ಖಾತೆಗೆ ಬಂದವ್ರಿಗೆ. ಇದೆಲ್ಲ ಸೆಟ್ಲ್ಮೆಂಟ್ ರಾಜಕಾರಣ. ಎಸ್, ತಾವೇನು ಹೇಳ್ತೀರಿ? ನವೆಂಬರ್ ಆಗಲಿಲ್ಲ ಅಂದರೂ ಜನವರಿ ಸಂಕ್ರಾಂತಿಗಾರ ಆಗತ್ತಾ ರಾಜೀನಾಮೆ? ಏನು ಕತೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.